ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮೂಲಕವಾಗಿ ಕಾರ್ಯಕ್ರಮ ಪ್ರದರ್ಶನ ಮಾಡ್ತಕ್ಕಂಥ ಒಂದು ಅಂಶ ಇದೆ. ಬುಡಗ ಜಂಗಮ ಅಂತಕ್ಕಂಥ ಒಂದು ಸಮುದಾಯ ಭಾರತ್ ಬಂದ್ ಅಥವಾ ಕರ್ನಾಟಕ ಬಂದ್ ನಡೀತಕ್ಕಂಥ ಸಂದರ್ಭದ ಮೂಲಕವಾಗಿ ಮುಂಚೂಣಿಯಾಗಿ ಪ್ರದರ್ಶನ ಕೊಡ್ತಕ್ಕಂಥ ವ್ಯವಸ್ಥೆ ಆಗಿರ್ಬೋದು. ಆಮೇಲೆ ಇನ್ನು ಎರಡನೇದಾಗಿ ಈ ಸಮುದಾಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಜನನ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಋತುಮತಿ ಆಗಿರ್ಬೋದು, ಮದುವೆ ಆಗಿರ್ಬೋದು, ಶವ ಸಂಸ್ಕಾರ ಆಗಿರ್ಬೋದು, ನಂಬಿಕೆ ಮತ್ತು ನಿಷೇಧಗಳ ಆಗಿರ್ತಕ್ಕಂಥದ್ದಾಗಿರ್ಬೋದು, ವಿಶೇಷವಾಗಿರ್ತಕ್ಕಂಥ ಸಾಂಸ್ಕೃತಿಕ ಹಿನ್ನೆಲೆಗಳ ಮೂಲಕವಾಗಿ ಒಳಗೊಂಡಿರ್ತಕ್ಕಂಥ ಒಂದು ಅಂಶ ಅಂತ ಕರಿಬಹುದು. ಸುಡುಗಾಡು ಸಿದ್ಧ ಅಂತಕ್ಕಂಥ ಒಂದು ಜನಾಂಗ ಅವರು ಶ್ರೀಶೈಲ ಮಠಕ್ಕೆ ಪ್ರತಿ ವರ್ಷ ಭಿಕ್ಷೆ ಬೇಡುವುದರ ಮೂಲಕವಾಗಿ ಕಾಣಿಕೆ ರೂಪದಲ್ಲಿ ಕೊಡ್ತಕ್ಕಂಥ ಇವತ್ತಿಗೂ ಮಾಡುವಂತಹ ಪದ್ಧತಿ ಇದೆ. ಅಂಡಿ ಜೋಗಿ ಇರ್ತಕ್ಕಂಥ ಸಮುದಾಯ ಕಾಲಭೈರವನನ್ನು ಆರಾಧಿಸ್ತಕ್ಕಂಥದ್ದಾಗಿರ್ಬೋದು. ಹೀಗೆ ಆ ಸಮುದಾಯದಲ್ಲಿರ್ತಕ್ಕಂಥ ಕೆಲವೊಂದು ರೀತಿ ನೀತಿ ರಿವಾಜುಗಳು ಪದ್ಧತಿಗಳು ಇವತ್ತಿಗೂ ನಮ್ಮ ಕಣ್ಣೆದುರಿಗೆ ಕಂಡುಬರ್ತಕ್ಕಂಥ ಒಂದು ಅಂಶ ಅಂತ ಕರಿತೀವಿ. ಇವತ್ತಿನ ಪ್ರಸ್ತುತ ಸಂದರ್ಭದಲ್ಲಿ ಅಲೆಮಾರಿ ಸಮುದಾಯಗಳಿಗೆ ಬಹುದೊಡ್ಡದಾಗಿರ್ತಕ್ಕಂಥ ದೊಡ್ಡ ಚಾಲೆಂಜಿಂಗ್, ದೊಡ್ಡ ಸವಾಲು ಅಂತಂದ್ರೆ ಇವತ್ತಿಗೂ ನಮ್ಮ ದೇಶದಲ್ಲಿ 79ನೇ ಸ್ವಾತಂತ್ರ್ಯ ನಾವು ಆಚರಣೆ ಮಾಡಿದ್ದೀವಿ. ಇವತ್ತು ಟೆಂಟಲ್ಲಿ ಇರುವಂತ ಪರಿಸ್ಥಿತಿ ಇರುವಂತ ಸ್ಥಿತಿಯಲ್ಲಿದೆ. ಆಕ್ಚುಲಿ ಎಲ್ಲೋ ಯಾರೋ ಎಲ್ಲೋ ಇರ್ತಕ್ಕಂಥ ಅಂದ್ರೆ ಇವತ್ತಿಗೂ ಟೌನ್ ಅಲ್ಲಿ ಹೊರಗಡೆ ಇರ್ತಕ್ಕಂತಹ ಗುಡಾರ ಹಾಕಿದ್ದು ಸುಮಾರು ವರ್ಷದಲ್ಲಿರ್ತಕ್ಕಂಥ ಗುಡಾರಗಳು 2-3 ಸರಿ 3-4 ಸರಿ ಬದಲಾವಣೆ ಮಾಡಿಕೊಂಡು ಅದಕ್ಕೆ ಗೆದ್ದಲಿಡಿದು ಹೀಗೆ ಸಾಕಷ್ಟು ಸರ್ಕಾರಕ್ಕೆ ಅನೇಕ ಮನವಿ ಪತ್ರಗಳು ಕೊಡುವುದರ ಮೂಲಕವಾಗಿ ಇವತ್ತಿಗೂ ಸೂರಿಲ್ದಲೆ ಸಣ್ಣ ಸಣ್ಣ ಕಂದಮ್ಮಗಳ ಮೂಲಕವಾಗಿ ವಾಸ ಮಾಡ್ತಕ್ಕಂಥ ಪರಿಸ್ಥಿತಿ ನಾವು ನೋಡುವಂತಹ ಸ್ಥಿತಿಯಲ್ಲಿ ಇದ್ದೇವೆ ಆಕ್ಚುಲಿ. ಆಮೇಲೆ ಜೊತೆಗೆ ಆ ಸಂಶೋಧನಾ ಅಧ್ಯಯನಗಳು ಸಾಕಷ್ಟಾಗಿದ್ದಾವೆ. ಬಹುತೇಕವಾಗಿ ಸಿದ್ದೋಳ ಸಮುದಾಯ ಆಗಿರ್ಬೋದು, ಆಮೇಲೆ ಬುಡಗ ಜಂಗಮ, ಅನೇಕ ಸಮುದಾಯಗಳ ಮೂಲಕವಾಗಿ ಮೀಸಲಾತಿ ರಿಸರ್ವೇಶನ್ ಪಡಿತಕ್ಕಂಥ ಸಂದರ್ಭಗಳ ಮೂಲಕವಾಗಿ ಅವರು ಶಾಲಾ ದಾಖಲೆಗಳಿಗೆ ಸೇರ್ಪಡೆ ಆಗಿರ್ತಕ್ಕಂತಹ, ಒಂದ್ ಕಡೆಗೆ ಶಿಳ್ಳೆ ಖ್ಯಾತ ಅಂತ ಇದಿದೆ, ಒಂದ್ ಕಡೆಗೆ ಕಿಳ್ಳೆ ಖ್ಯಾತ ಅಂತ ಇದೆ, ಮತ್ತೊಂದ್ ಕಡೆಗೆ ಸಿಂಧೋಳ ಅಂತಕ್ಕಂಥ ಸಮುದಾಯದ ಮೇಲೆ ದುರ್ಮುರಿಗೆರಂತ ಅಡ್ಡ ಹೆಸರು ಸೇರಿಸಿದ್ದಾರೆ. ಹೀಗೆ ರಿಸರ್ವೇಶನ್ ಪಡೆಯುವುದರ ಮೂಲಕವಾಗಿ ಕೋರ್ಟು ಕಚೇರಿಗಳಿಗೆ, ತಾಲೂಕು ಆಫೀಸ್ಗಳಿಗೆ ಅಲೆದಾಡುವುದರ ಮೂಲಕವಾಗಿ ತುಂಬಾ ಜಂಜಾಟದಲ್ಲಿ ಸೋತು ಹೋಗಿದ್ದಾರೆ. ಅದ್ರ ಜೊತೆಗೆ ಕರ್ನಾಟಕ ಸರ್ಕಾರ ಮೊನ್ನೆ ಜಾರಿ ಮಾಡಿರ್ತಕ್ಕಂಥ ಒಳ ಮೀಸಲಾತಿಯ ಒಂದು ಬಿಕ್ಕಟ್ಟಾಗಿರ್ಬೋದು, ಸವಾಲಾಗಿರ್ಬೋದು, ಇಂಥ ಸ್ಥಿತಿಯಲ್ಲಿ ಅಲೆಮಾರಿಗಳ ಸ್ಥಿತಿ ಗಂಭೀರ ಸ್ಥಿತಿಯಲ್ಲಿರುವಂತ ನಮ್ಮ ತಾಲೂಕಿನ ವ್ಯವಸ್ಥೆಯಲ್ಲಿ ಸಮುದಾಯಗಳು ನೋವಿನ ಸ್ಥಿತಿಯಲ್ಲಿದ್ದಾವೆ. ನಾನು ಈ ಸಂದರ್ಭದಲ್ಲಿ ವೇದಿಕೆಯ ಮೂಲಕವಾಗಿ ಕೊನೆಯದಾಗಿ ಹೇಳ್ತೀನಿ, ಇಂಥ ಅಲೆಮಾರಿ ಸಮುದಾಯಗಳು ಕಡುಬಡವರು, ಮುಗ್ಧರು, ಸಾಮಾಜಿಕವಾಗಿರ್ತಕ್ಕಂಥ ಕಟ್ಟ ಕಡೆಯಾಗಿರ್ತಕ್ಕಂಥ ನೊಂದ ಸಮುದಾಯಗಳಿಗೆ ಅವರು ಮೊದಲು ಸೂರು ಅಂತಂದ್ರೆ ಆಶ್ರಮನೆ ನೀಡಬೇಕಾಗಿದೆ. ಮಕ್ಕಳಿಗೆ ಶಾಲೆಗೆ ಕಳಿಸ್ತಕ್ಕಂಥ ಸಂದರ್ಭದ ಮೂಲಕವಾಗಿ ಅವರಿಗೆ ಜಾತಿ ಪ್ರಮಾಣ ಪತ್ರ ಬೇಕಾಗಿರ್ತಕ್ಕಂಥದ್ದಾಗಿರ್ಬೋದು. ಅವರು ಈಗ ಇವತ್ತೇನಾಗಿದೆ ಗೊತ್ತಾ, ನಮ್ಮ ಅಪ್ಪಾಜಿ ಅವರು ಭಿಕ್ಷೆ ಬೇಡಿದ್ದಾರೆ, ನಮ್ಮ ಮಕ್ಕಳು ಭಿಕ್ಷೆ ಬೇಡಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಸ್ಕೂಲ್ಗಳಿಗೆ ಹೋಗ್ತಾ ಇದ್ದಾರೆ. ಆಕ್ಚುಲಿ ಹೋಗುವಂತ ಸಂದರ್ಭದ ಮೂಲಕವಾಗಿ ಅವರಿಗೆ ಸಾಕಷ್ಟು ಪ್ರೋತ್ಸಾಹ ಬೇಕಾಗಿದೆ. ಹೀಗೆ ಅಲೆಮಾರಿ ಸಮುದಾಯಗಳು ಇವತ್ತು ನಮ್ಮ KUDLIGI ತಾಲೂಕಿನಲ್ಲಿ ಒಂದು ದೊಡ್ಡ ತ್ರಿಶಂಕ ಸ್ಥಿತಿಯಲ್ಲಿ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.